ಅವರ ಶಕ್ತಿ ಮೀರಿ ಕೆಲಸ ಮಾಡಿದ್ದಾರೆ. ಏನ್ರಪ್ಪ ಒಪ್ತೀರೇನೆ? ಆ ಯಾರು ಸೋಮಾರಿಗಳಿಲ್ಲ, ಕೆಲಸ ಮಾಡ್ತಿದ್ದಾರೆ.
ರಾತ್ರೆಲ್ಲ ಹಾಸ್ಪಿಟ್ಲಾಗೆ ಅವರಣ್ಣ.
ಎಸ್, ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಜಿಲ್ಲಾ ಆಸ್ಪತ್ರೆಗೆ ಕೆಲವು ಡಾಕ್ಟರ್ಗಳು ಬೇಕು. ಈ ಬಾರಿಯ ಡಾಕ್ಟರ್ಗಳನ್ನ ಅವ್ರನ್ನೆಲ್ಲ ಪೋಸ್ಟಿಂಗ್ಸ್ ಮಾಡುವಂಥ ಕೆಲಸ ಮಾಡ್ತೀನಿ. ನೀವು ಒಂದು ರಿಪೋರ್ಟ್ ಬರೀಬೇಕು. ಈ ಭಾಗದಲ್ಲಿ ಏನಿದೆ, ಇದು ಮೋಸ್ಟ್ ಬ್ಯಾಕ್ವರ್ಡ್ ಏರಿಯಾ ಇದೆ. ನಂಜುಂಡಪ್ಪ ವರದಿನಲ್ಲೂ ಕೂಡ ಮೋಸ್ಟ್ ಬ್ಯಾಕ್ವರ್ಡ್ ತಾಲೂಕು ಅಂತ ಇದು ಮಾಡಿದ್ದಾರೆ. ಇಲ್ಲಿ ಆರೋಗ್ಯ ಸೇವೆಯಲ್ಲಿ ಹೆಚ್ಚು ಸಮರ್ಪಕವಾಗಿ ಮಾಡೋ ಅಗತ್ಯತೆ ಇದೆ. ಇದರಿಂದ ಎಲ್ಲೆಲ್ಲಿ ಡಾಕ್ಟರ್ಸ್ ಖಾಲಿ ಇದ್ದಾವೆ ಅಂತೇಳಿ ರಿಪೋರ್ಟ್ ತಗೊಂಡು ಅದನ್ನೆಲ್ಲ ಫಿಲಪ್ ಮಾಡಬೇಕು ಅಂತ ಹೇಳಿ ನೀವು ಒಂದು ಸ್ಪೆಷಲ್ ರಿಪೋರ್ಟ್ ಬರೀರಿ.
ಹಾಂ,
ಅದ್ರ ಅದರ ಆಧಾರದ ಮೇಲೆ ನಾವು ಕೂಡ ಸಂಬಂಧಪಟ್ಟ ಸಚಿವರಿಗೆ ಗಮನಕ್ಕೆ ತಂದು ಅದನ್ನೆಲ್ಲನೂ ಕೂಡ ಫಿಲಪ್ ಮಾಡಿಸೋಣ. ಈಗ ನಮ್ಮಲ್ಲಿ ಇದೇ ನಿಲ್ಲಿಸ್ಬಿಟ್ಟಿದ್ದಾರೆ, ಯಾವುದು ಡಯಾಲಿಸಿಸ್. ಅವ್ರು ಯಾರೋ ರೇಡಿಯಾಲಜಿಸ್ಟ್ ಇಲ್ಲ ಅಂತೇಳಿ ಎರಡು ಯೂನಿಟ್
ಸ್ಕ್ಯಾನಿಂಗ್ ಸ್ಕ್ಯಾನಿಂಗ್ ಇದೆಲ್ಲ ಸ್ಕ್ಯಾನಿಂಗ್ ಸರ್ ಮಾಡ್ತಾ ಇದ್ದಾರೆ ಸರ್.
ಡಯಾಲಿಸಿಸ್ ಮಾಡ್ತಿದ್ದೀರೇನ್ರಿ?
ಡಯಾಲಿಸಿಸ್ ಆಗ್ತಾ ಇದೆ ಸರ್. ಸ್ಕ್ಯಾನಿಂಗ್ ಮಾತ್ರ ಅದು ನಿಲ್ಸಿದ್ದೀವಿ ಈಗ ಅವ್ರನ್ನ.
ಲಾಸ್ಟ್ ವೀಕ್ ನಾನು ಹೋದಾಗ ಮಾಡ್ತಾ ಇರ್ಲಿಲ್ಲಲ್ರಿ. ಅವ್ನು ಯಾವನೋ ರೇಡಿಯಾಲಜಿ ಅವನು ಹೊರಟೋಗಿದ್ದಾನೆ, ಇಲ್ಲ ಸರ್ ಅಂತೇಳಿ.
ಇಲ್ಲ ಸರ್, ಟ್ರಾನ್ಸ್ಫರ್ ಆಗಿದೆ ಸರ್ ಸರ್ ಇಲ್ಲ, ಬಂದಿಲ್ಲ ಸರ್.
ಮತ್ತೆ ಈಗ ಎಲ್ಲಿ ಬಂದವನ ಈಗ? ಅವ್ನು ಇಲ್ಲದೆ ಇದ್ಮೇಲೆ ಸ್ಕ್ಯಾನಿಂಗ್ ಇದನ್ನೆಲ್ಲಿ ಮಾಡ್ತಾರೆ?
ಅದಕ್ಕೆ ಈಗ ಬೇರೆ ಡಯಾಲಿಸಿಸ್ ಮಾಡ್ತಾ ಇದ್ದಾರೆ ಸರ್.
ಡಯಾಲಿಸಿಸ್ ಯಾರು ಮಾಡೋರು?
ಡಯಾಲಿಸಿಸ್ ಅದು ಏಜೆನ್ಸಿ ಕೊಟ್ಟಿತ್ತು ಸರ್, ಮಾಡ್ತಾ ಇದ್ದಾರೆ ಸರ್.
ಯಾರು
ಕೇಸಸ್ ನಡೀತಾ ಇದೆ ಡಯಾಲಿಸಿಸ್.
Radiologist scanning, C T scan,
scanning ಮಾತ್ರ ಇದು ಏನು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾತ್ರ ಅದು ಟ್ರಾನ್ಸ್ಫರ್ ಆಗಿದ್ದಾರೆ ಸರ್.
ultrasound.
ಈಗ ಗೈನಕಾಲಜಿಸ್ಟೇ ಮಾಡ್ಬೋದು ಅಂತ ಆದೇಶನೂ ಕೊಟ್ಟಿದ್ದೀನಿ ಸರ್. ಅವರು ಎ ಎನ್ ಸಿಗಳು ಮಾಡ್ಬೋದು
ಕೊಡಿ, ಯಾರೋ ವಾಕಿನ್ ಇಟ್ಟರು ಯಾವನ್ನ ತಗೊಂಡು ಯಾರನ್ನ ಹಾಕಿ ಏನಾರ ಮಾಡಿ.
ತಗೊಳ್ತಿದ್ದೀವಿ ಸರ್. ಹಾಂ ಸರ್,
ಈಗ ನೋಡಿ, ಬ್ಯಾಂಗ್ಳೂರ್ ಸಿಟಿನಲ್ಲಿ ವೇಕೆನ್ಸೀಸ್ ಇದ್ರು ಕೂಡ ಅವ್ರಿಗೆ ಬೇರೆ ಬೇರೆ ಚಾನಲ್ಸ್ ಇದಾವೆ ಟ್ರೀಟ್ಮೆಂಟ್ಗೆ. ಈ ಥರ ಹಳ್ಳಿಗಳು, ಈ ಥರ ರಿಮೋಟ್ ಏರಿಯಾಗಳಲ್ಲಿ ಸಿಕ್ಕೋದಿಲ್ಲ. ನೀವು ಮೊದಲು ಇಂಥ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು. ಇವ್ರು ಡಾಕ್ಟರ್ಸ್ ಏನು ಮಾಡ್ತಾರೆ, ಇವರು ಸಿಟಿಗಳಲ್ಲಿ ಇರಬೇಕು ಅಂತೇಳಿ ಅಲ್ಲಿ ಕೇಳ್ತಾರೆ, ಅಲ್ಲಿ ಪ್ರೆಷರೈಸ್ ಮಾಡ್ಕೊಂಡು ಅಲ್ಲಿ ಕೂತ್ಕೊಳ್ತಾರೆ. ನೀವು ಇಂಥ ಕಡೆ ಹಾಕ್ಬೇಕು. ಅಲ್ಲಿ ಖಾಲಿ ಇಟ್ಟರೆ ಇಡೀ ಏನು ಆಕಾಶ ಬಿದ್ದೋಗೋದಿಲ್ಲ. ಅವ್ರಿಗೆ ಬೇರೆ ಚಾನಲ್ಸ್ ಇರ್ತವೆ, ಕಾಲೇಜಸ್ ಹಾಸ್ಪಿಟ್ಲ್ಗಳಿದ್ದಾವೆ, ಅಲ್ಲಿ ಇಲ್ಲಿ ಹೋಗ್ತಾರೆ.
ಡೆಪ್ಯೂಟ್ ಮಾಡ್ತೀವಿ ಸರ್.
ಇಂಥ ಹಳ್ಳಿಗಳ ಕಡೆ, not only Madhugiri taluk, ನಾನು ಹೇಳೋದು ರಿಮೋಟ್ ಏರಿಯಾಸ್ ಎಲ್ಲೆಲ್ಲಿದ್ದಾವೆ, ಯಾವ್ಯಾವ ತಾಲೂಕಲ್ಲಿ ಹೆಚ್ಚು ಅವಶ್ಯಕತೆ ಇದೆ ಅಂಥ ಕಡೆ ನೀವು ಪ್ರಯಾರಿಟಿ ಕೊಡಬೇಕು. ಅವ್ರು ಬಂದು ಕೇಳ್ತಾರೆ ಸಿಟಿಗಳಲ್ಲಿ ಇರಬೇಕು, ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲಿ ಇರಬೇಕು ಅಂತೇಳಿ ಆ ಕಡೆ ಕೇಳ್ತಾರೆ. ಬರೀ ಅವರ ಅನುಕೂಲಕ್ಕಲ್ಲ ಆರೋಗ್ಯ ಸೇವೆ ಸರ್ಕಾರ ಇಟ್ಟಿರೋದು, ಜನರ ಅನುಕೂಲಕ್ಕೆ. ಸೊ ಜನರಿಗೆ ಯಾವುದರಿಂದ ಅನುಕೂಲ ಆಗ್ತದೆ ಅದನ್ನು ನೀವು ಕಾನ್ಸಂಟ್ರೇಟ್ ಮಾಡಬೇಕೇ ಹೊರತು ಅವ್ರು ಯಾರು ಬರೋ ಅಧಿಕಾರಿ ಯೋಗಕ್ಷೇಮಕ್ಕಲ್ಲ ಆರೋಗ್ಯ ಇಲಾಖೆ ಇರೋದು. ಅದರಿಂದ ಈ ಕಡೆ ಒಂದು ರಿಪೋರ್ಟನ್ನು ಕೂಡ ಹಾಕಿ, ಮತ್ತೆ ಏನಾದರೂ ಬೇರೆ ಅಧಿಕಾರಿಗಳು ನಿಮ್ಮ ಪರವಾಗಿ ಕೆಲಸ ಮಾಡ್ತಾರೆ. ಯಾರು ಗೊಂದಲಕ್ಕೆ ಮತ್ತೆ ಬೇರೆ ಬೇರೆ ಅಪಪ್ರಚಾರಗಳಿಗೆ ಕಿವಿ ಕೊಡಬಾರ್ದು. ಎಲ್ಲ ಅಧಿಕಾರಿಗಳು ನಿಮ್ಮೂರಲ್ಲೇ ಇರ್ತಾರೆ, ನೀವು ಹೇಳಿದ ಕೆಲಸ ಮಾಡ್ತಾರೆ. ಮತ್ತು ಇಡೀ ತಾಲೂಕಲ್ಲಿ ಯಾವ ಊರಲ್ಲೂ ಹಿಂದೆ ಇದೇ ಊರಲ್ಲೇ ಈ ಥರದ್ದು ಒಂದು, ಯಾಕೆಂದರೆ ಇಲ್ಲಿರೋರೆಲ್ಲ ಶ್ರಮಜೀವಿಗಳೇ, ಎಲ್ಲರೂ ಶ್ರಮದಲ್ಲಿ ದುಡಿಯೋದ್ರಿಂದ ಅವರಿಗೆ ರೋಗ ತಡ್ಕೊಳ್ಳೋವಂಥ ಶಕ್ತಿ ಭಗವಂತ ಕೊಟ್ಟಿರ್ತಾರೆ. ಇಂಥ ಊರಲ್ಲೇ ಈ ರೀತಿ ಆಗಿದೆ ಅಂತಂದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಪಡುವಂಥದ್ದು.
ದುರದೃಷ್ಟಕರ ಅಂತಲೂ ಕೂಡ ಹೇಳಲಿಕ್ಕೆ ಹೇಳಿದ್ದೀನಿ. ನಮ್ಮ ಹೋಮ್ ಮಿನಿಸ್ಟರ್ ಕೂಡ ಈ ದಿವಸ ಚಿತ್ರದುರ್ಗಕ್ಕೆ ಹೋಗಿ ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ. ಬಂದು ನಿಮ್ಮ, ಯಾಕೆಂದ್ರೆ ನೀವು ಎಲ್ಲ ಅವ್ರಿಗೆ ಮೂರು ಸರಿ ನಾಲ್ಕು ಸರಿ ಎಮ್ ಎಲ್ ಎ ಮಾಡಿದ್ರಿ, ನಿಮ್ಮನ್ನೆಲ್ಲ ನೋಡ್ತಕ್ಕಂಥದ್ದು, ನಿಮ್ಮ ಕಷ್ಟ ಸುಖದಲ್ಲಿ ಅವರು ಕೂಡ ಅವರು ಕೂಡ ಭಾಗಿಯಾಗ್ತಕ್ಕಂಥ ದೃಷ್ಟಿಯಿಂದ ಒಂದು ಒಳ್ಳೆ ಮನಸ್ಥಿತಿಯಿಂದ ನಿಮಗೆಲ್ಲ ಒಳ್ಳೇದನ್ನು ಮಾಡಬೇಕು ಅಂತೇಳಿ ಬಂದಿದ್ದಾರೆ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಬಯ ಬಯಸಿ ಅಭಿನಂದನೆ ಕೂಡ ಹಾಕ್ಬಿಡಿ. ಗೊತ್ತಾಯ್ತಾ? ನಮಗೂ ಕೂಡ ದೇವ್ರು ಕೊಟ್ಟಿರೋ ಜ್ಞಾನದ ಮೇಲೆ ನಾವು ಊಹೆ ಮಾಡಿರೋದೇನು ಅಂದರೆ, ನಿಖರವಾದಂತಹ ಕಾರಣ ಇದುವರೆಗೂ ಯಾರೂ ಕೂಡ ಹೇಳಲಿಕ್ಕೆ ಸಾಧ್ಯ ಆಗದೆ ಇರುವಂಥ ಪರಿಸ್ಥಿತಿಯಲ್ಲಿ ಅಧಿಕಾರಿಗಳಲ್ಲೂ ಕೂಡ ಗೊಂದಲ ಇದೆ, ನಮ್ಮಲ್ಲೂ ಕೂಡ ಗೊಂದಲ ಇದೆ. ಈಗ ನಿಖರವಾಗಿ ಹೇಳ್ತಕ್ಕಂಥದ್ದು ಎರಡೇ ಎರಡು ಕೇಸಲ್ಲಿ ಮಾತ್ರ ನಿಖರವಾಗಿ ಈ ಕಾರಣದಿಂದ ಸತ್ತಿದ್ದಾರೆ ಅಂತ ಹೇಳಿ ವರದಿ ಬಂದಿದೆ. ಇನ್ನೂ ಕೆಲವು ವರದಿಗಳು ಬಂದಾದ್ಮೇಲೆ ಬೇರೆ ಬೇರೆಯವರು ಯಾವ್ಯಾವ ಕಾರಣಕ್ಕೆ ಸತ್ತಿದ್ದಾರೆ. ಒಬ್ಬರು ಹೃದಯ ಸಂಬಂಧಿ ಕಾಯಿಲೆಯಲ್ಲಿ ಸತ್ತಿದ್ದಾರೆ. ಅವನು ಯಾರು ಪೆದ್ದಣ್ಣ, ತಿರ್ಗ ಅವ್ನು ತಾಡಿ ನಾಗಪ್ಪ, ಅವನಿಗೆ ಅವನು ಯಾರಿಗೂ ಸಾಯ್ತಿದ್ದಂಗೆ ಡಾಕ್ಟ್ರೆ ಯಾರಿಗೂ ಗೊತ್ತಾಗ್ದಂಗೆ ಸೀದಾ ತಾಡಿಗೆ ತಗೊಂಡೋಗಿ ಮಣ್ಣು ಮಾಡ್ಬಿಟ್ಟವ್ರು ಹತ್ರ. ಹೌದಲ್ವಾ? ಇದೆಲ್ಲ ಆಗಿದೆ. ಅದ್ರ ಮೇಲೆ ಇನ್ನು ಬೇರೆ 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 ಕಾರಣಗಳಿದ್ದಾವೆ. ಅದು ನಾನು ನಿಮಗೆಲ್ಲ ಹೇಳೋದೇನಪ್ಪ ಅಂದರೆ, ಯಾರು ಏನಾರ ಹೇಳ್ಕೊಳ್ಳಿ, ಏನಾರು ಬರ್ತಾ ಇರಲಿ, ನೀವು ಗೊಂದಲಕ್ಕೆ ಹೋಗ್ಬಾರ್ದು. ನಾನು ಮೊದಲನೇ ದಿವಸ ಬಂದಾಗಲೇ ಹೇಳಿದೆ, ನೋಡ್ರಪ್ಪ ಏನಾನ ಇರಲಿ ಎತ್ತನ ಇರಲಿ, ನೀವು ನೀರನ್ನು ಕುದಿಸ್ಕೊಂಡು ಆರಿಸ್ಕೊಂಡು ಕುಡೀರಿ ಸ್ವಲ್ಪ ದಿವಸ, ಆಮೇಲೆ ಎಲ್ಲ ಸರಿ ಹೋಗ್ತದೆ. ಮತ್ತು ಈಗ ನೀರನ್ನು ಕೂಡ ಯಾವುದು ಕುಡಿದಂಗೆ ಹೊರಗಡೆಯಿಂದ ನೀರು ಕೂಡ ಸಪ್ಲೈ ಮಾಡ್ತಾ ಇದ್ದಾರೆ, ಗೊತ್ತಾಯ್ತಾ? ಊರಲ್ಲೆಲ್ಲ ಬ್ಲೀಚಿಂಗ್ ಮಾಡಿದ್ದಾರೆ, ಎಲ್ಲೆಲ್ಲಿ ಡ್ರೈನೇಜಸ್ ಡ್ರೈನೇಜ್ ಕಾಮಗಾರಿ ನಾಳೆ ನಾಳೆಯಿಂದ ಶುರು ಮಾಡ್ತಾರೆ, ಗೊತ್ತಾಯ್ತಾ? ಅದರಿಂದ ಊರಲ್ಲಿ ಈ ವಿರೋಧ ಪಕ್ಷದ ನಾಯಕರು ಬರ್ತಾರೆ, ಅವರು ಡಿ ಸಿ ಸಸ್ಪೆಂಡ್ ಮಾಡಿ, ಡಿ ಎಚ್ ಒ ಸಸ್ಪೆಂಡ್ ಮಾಡಿ, ಇನ್ನೊಬ್ಬರು ಮಾಡಿ ಸರಿಯಾಗಿ ಕೆಲಸ ಮಾಡಿಲ್ಲ ಅಂತಾರೆ. ಅವನು ಯಾವನ ಲೋಕೇಶ್ ಕೆಲಸ ಮಾಡೋನ್ನ ಸಸ್ಪೆಂಡ್ ಮಾಡಿರ್ತಾರೆ ಅವರ ಕಾಟಕ್ಕೆ ಯಾರನ್ನೂ ಏನು ಕ್ರಮ ತಗೊಳ್ಳಿಲ್ಲ ಅಂತಾರಲ್ಲ ಇವರು, ಅದಕ್ಕೆ ಯಾವನ ಮೇಲೆ ಒಬ್ಬನ ಮೇಲೆ ಹಾಕ್ಬಿಡೋದು. ಕೆಲಸ ಮಾಡೋನಿಗೆ ಈಗ ಶಿಕ್ಷೆ ಕೊಟ್ಟಿರೋದು ನಾವು, ಕೆಲಸ ಮಾಡದಿದ್ದವ್ರಿಗೆಲ್ಲ. ನೀನು ಹೇಳ್ದಂಗೆ ಟ್ಯಾಂಕು ಶುದ್ಧೀಕರಣ ಮಾಡಿಲ್ಲ ಅಂದರೆ ಆ ಇ ಒ ಮೇಲೆ ಮತ್ತು ಇಲ್ಲಿದ್ದವನು ಆಗಿನ ಪಿ ಡಿ ಒ ಯಾವನಿರ್ತಾನೆ ಅವನ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತಗೋಬೇಕು. ಒಟ್ಟಾರೆಯಾಗಿ ನಾನು ಹೇಳ್ತಕ್ಕಂಥದ್ದು ನೋಡ್ರಿ ಡಾಕ್ಟ್ರೆ, ಈ ಈ ಸಿ ಇ ಒಗಳಿಗೆ ಪಿ ಡಿ ಒ ಮೇಲೆ ಕ್ರಮ ತಗೊಳ್ಳೋಕೆ ಗೌರ್ಮೆಂಟ್ಗೆ ಹೋಗ್ಬೇಕು ಅಂತ ಅಮೆಂಡ್ಮೆಂಟ್ ಮಾಡ್ಕೊಬೇಕು. ಅದನ್ನ ತಪ್ಪಿಸಿ ಆಯಾ ಸಿ ಇ ಒಗಳು ಕೊಡಬೇಕು. ಸಿ ಇ ಒಗಳು ಕೊಡದೇ ಇದ್ರೆ ಇವ್ರು ಯಾರು ಕೇರ್ ಮಾಡ್ತಾರೆ ಇದಕ್ಕೆ? ಅದರಿಂದ ಅದು ಒಂದು ಸರ್ಕಾರದಲ್ಲಿ ಅದನ್ನು ಒಂದು ಬದಲಾವಣೆ ಮಾಡ್ತಕ್ಕಂಥ ಅಗತ್ಯತೆ ಇದೆ ಅಂತ ಹೇಳಿ ನಾನಾದ್ರೂ ಕೂಡ ಅಂದ್ಕೊಳ್ತೀನಿ. ಅದಿರಲಿ, ಏನೆಲ್ಲ ಈಗ ಒಂದು ಹೇಳ್ತೀನಿ ಕೇಳಿ, ಎತ್ತಾಳ್ತಾಳು.
ಅಣ್ಣ, ಇವರು ಡಾಕ್ಟ್ರು ರೀಸನಬಲ್.
ಒಂದು ನಮ್ಮ ಇವನು ಹೇಳ್ತಾವನೆ ಟ್ಯಾಂಕ್ ಕ್ಲೀನ್ ಮಾಡಿರ್ಲಿಲ್ಲ ಅಂತ ಒಂದು ಕಾರಣ ಇರಬಹುದು. ಮತ್ತೆ ಇನ್ನೊಂದು ಊಹೆ ಏನಿತ್ತು, ತಂಬಿಟ್ಟನ್ನ ಬೆಟ್ಟದ ನೀರು ತಂದು ಮಾಡ್ಬಿಟ್ಟವ್ರೆ ಅದರಿಂದ ಆಗಿದೆ ಅಂತಕ್ಕಂಥದ್ದಿತ್ತು.
ಅಣ್ಣ, ಅದು ಒಂದು ಬಿಂದಿಗೆ ತರೋದು.
ಲೇ ಇರಲೇ ಹೇಳೋವಾಗ ಇವನೇ ಅವರಲ್ಲೇ. ಆಮೇಲೆ ನೀವಿಬ್ರು ಹೇಳ್ತಾ ಇದ್ದೀರಿ ಜವಾಬ್ದಾರಿ ಜನ ನೀವು, ನಾವು ಇಲ್ಲ ತಂಬಿಟ್ಟು ಅದ್ರಲ್ಲಿ ಮಾಡಿಲ್ಲ, ನಾವೇ ಫಿಲ್ಟ್ರ್ ನೀರಲ್ಲಿ ನಾವೇ ಮಾಡಿ ನಾವೇ ಹಂಚಿರೋದು ಅಂತ ಹೇಳ್ತಿದ್ದೀರಿ, ಅದರಿಂದ ಬಂದಿರ್ಲಿಕ್ಕಿಲ್ಲ ಅಂತಕ್ಕಂಥದ್ದು. ಅವ್ರು ಹೇಳ್ದಂಗೆ ಟ್ಯಾಂಕ್ ಕ್ಲೀನ್ ಮಾಡಿಲ್ಲ ಆಗಿದೆ ಅಂತಕ್ಕಂಥದ್ದು, ಅದನ್ನು ನಾವು ತಳ್ಳಾಕೋದಿಲ್ಲ, ಅದನ್ನು ಗಮನದಲ್ಲಿ ಇಟ್ಕೊಂಡೇನೆ ಇದು. ಮತ್ತು ಬೇರೆ ಎಲ್ಲ ಅಧಿಕಾರಿಗಳು ಮತ್ತೆ ಇದನ್ನ ನಿಯಂತ್ರಣ ಮಾಡಲಿಕ್ಕೆ ರಾತ್ರಿ ಹಗಲು ಕೆಲಸ ಮಾಡಿದ್ದಾರೆ, ಹೌದಲ್ವಾ? ವಿರೋಧ ಪಕ್ಷದ ನಾಯಕ ಬಂದು ಹೇಳೋಗಿದ್ದಕ್ಕೆ ನಿಮ್ದು ಏನಾರ ಒಪ್ಪಿಗೆ ಇದೆಯಾ? ಮತ್ ನೀವೆಲ್ಲ ಅವ್ನ ಒಳಕ್ಕೆ ಸೇರಿಸಬಾರ್ದಿತ್ತು. ನನಗೆ ಹಿಂಗೆ ಅಂತ ಗೊತ್ತಿದ್ರೆ ಹೇಳ್ತಿದ್ದೆ ನಾನು, ಸೇರಿಸ್ಬೇಡ್ರಿ ಅವ್ನಿಗೆ. ಅಲ್ಲ, ನಾನು ಏನೋ ಅವರು ವಿರೋಧ ಪಕ್ಷದ ನಾಯಕರು ಬರ್ಲಿ ಗೌರವ ಕೊಡೋಣ ಅಂತ ಹೇಳಿ ನಾನು ಅದಕ್ಕೆ ಅಡ್ಡಿ ಮಾಡಕ್ ಹೋಗ್ಲಿಲ್ಲ. ಇಲ್ಲ ಇವ್ರು ಈ ತರ ಅಲ್ಲಿಂದ ಮನಸ್ಥಿತಿ ಇಟ್ಕೊಂಡ್ ಬಂದವ್ರೆ ಅನ್ನಂಗಿದ್ರೆ ಬೇರೆ ತರ ಯೋಚನೆ ಮಾಡ್ಕೊಂತಿತ್ತು. ಅದೇನೇ ಇರ್ಲಿ, ಆಗಿದ್ದಾಯ್ತು. ಈಗ ಎಲ್ಲರೂ ಕೂಡ
ರಘುಪತಿ ರಘುಪತಿ ಅಂದೆ ಅಂದ ಸರ್ಕಾರದ ಮೇಲೆ ಯಾಕೆ ಗೂಬೆ ಕುಂಡ್ರಿಸ್ತೀರಾ? ಅಧಿಕಾರಿಗಳಿಗೆ ಯಾರು ಪ್ರೆಸರ್ ಮಾಡಿದ್ದಾರೆ?
ಅವನಿಗೆ ಮೀಸೆ ಇಲ್ಲ, ನಿನಗೆ ಮೀಸೆ ಐತೆ, ನೀನೇನ್ ಮಾಡ್ತೀಯ?
ಈ ಚಿಕ್ಕದಾಸಪ್ಪ ಎಪ್ಪತ್ತಾರು ಕಣೆ,
ಎಪ್ಪತ್ತು ಎಂಬತ್ತು ತೊಂಬತ್ತರವರು ಇದ್ದಾರೆ.
ಪೆದ್ದಣ್ಣ ಎಪ್ಪತ್ತೆರಡು ವಯಸ್ಸು ಆಗಿತ್ತು.
ಅದು ಒಂದು ಕಾರಣ.
ಆಯ್ತು, ಅದೊಂದು ವಯಸ್ಸು ಆಗಿತ್ತು. ವಯಸ್ಸು
ಪ್ರಸಾದಕ್ಕೆ ನಮ್ಮ ಮೆಂಬರ್ನಾಗೆ ನನ್ನ ಮಗನು ಇವ್ರು ಸೇರಿ ಫಿಲ್ಟರ್ ನೀರಿನಲ್ಲೇ ಮಾಡಿ ಹಂಚಿರೋದು ಪ್ರಸಾದ. ಯಾವುದೇ ಬೇರೆ ಬೆಟ್ಟದಿಂದ ತಂದಿರೋ ನೀರು ದೇವ್ರು ತೊಳೆಯೋದಕ್ಕೆ, ದೇವ್ರು ತೊಳೆಯೋದು. ನಾವು ವಿದ್ಯಾಂತರ ಇದ್ದೀವಿ, ಸ್ವಲ್ಪ ಜ್ಞಾನ ಇರ್ತೈತೆ, ನಾವು ಕರೆಕ್ಟಾಗಿ ಮಾಡಿದ್ವಿ ಅಣ್ಣ ಅಂತಂದ್ರಾಗೆಲ್ಲ. ಯಾವ್ದು
ಸೊ ತಂಬಿಟ್ಟಿಂದ ಅಲ್ಲ ಅಂತ ಏನಪ್ಪ, ಎಲ್ಲಾರ್ದು ಅದೇ ಅಭಿಪ್ರಾಯ.
ಟ್ಯಾಂಕರ್ ತೊಳೆದು ಸುಮಾರು ವರ್ಷ ಆಗೈತಣ್ಣ. ಆ ಟ್ಯಾಂಕರ್ ತೊಳೆದೆ ಸುಮಾರು ವರ್ಷಗಳಾಗಿವೆ. ನೀರನ್ನು ಬಿಟ್ರೆ ಮತ್ತೇನು ಅಲ್ಲ ಅಣ್ಣ. ನಮ್ಮ ಬಂಗಿ ಸುರಾಜ್ ಅವರು ಇದ್ದಾಗ ತೊಳೆದಿರೋ ಟ್ಯಾಂಕರ್ಗಳೇ ನಾವು.
ವಿರೋಧ ಪಕ್ಷದ ನಾಯಕನ ಒಂದು ಸ್ವಲ್ಪ ಬೈಬೇಕಾದ್ರೆ ಡಿ ಸಿ ಸಿ ಎಸ್ನ ಸಸ್ಪೆಂಡ್ ಮಾಡಬೇಕು ಇವರು ಸಿದ್ದರಾಮಯ್ಯ ಹೇಳಿದ್ರು ಅಂತ ಅಂದ್ರು ಸರ್. ಅವ್ರು ಭಾರಿ ಒಳ್ಳೆಯವರು ಸರ್, ಸಖತ್
ಡಿ ಸಿ ಮೇಡಮ್ ಚೆನ್ನಾಗಿ ಕೆಲಸ ಮಾಡಿದ್ರು.
ಒಂದ್ಸೊಂದಿನ ತಿರ್ಗಾಡವ್ರೆ.
ನಿಮ್ಮ ನಿಮ್ಮ ಇದ್ರಂಗೆ ನೀವು ಹೆಂಗೆ ಹೇಳಿದ್ರೆ ಹಂಗೆ ಪಾಪ ಚೆನ್ನಾಗಿ ಕೆಲಸ ಮಾಡ್ತಾನೆ.
ಇಲ್ಲೇ ಅಲ್ಲ ಅವರು ಡಿ ಸಿ ಮೇಡಮ್ ಅವರು ವಾಟ್ರದ್ದು ಪ್ರಾಬ್ಲಮ್ ಆಯ್ತಲ್ಲ, ಆವಾಗ ಕೂಡ ಮಿಡಿಗೇಸಿಗೆ ಏಳುವರೆಗೆ ವಿಸಿಟ್ ಕೊಟ್ಟಿದ್ದು.
ಚೆನ್ನಾಗಿ ಕೆಲಸ ಮಾಡ್ತಾನೆ.
ನಾನು ಆ ಎಮ್ಮವ್ರು ನೋಡೇ ಇಲ್ಲ, ನಾನು ಪೇಪರ್ನಾಗೆ ನೋಡಿದ್ದು. ಏಳುವರೆಗೆ ಮಿಡಿಗೇಸಿಗಿದ್ರು ಮೇಡಮ್. ಆಮೇಲೆ ಮೇವು ಬ್ಯಾಂಕಿಗೆ ಪ್ರತಿ ಮೇವು ಬ್ಯಾಂಕಿಗೂ ಮೂರು ಮೂರು ಬಾರಿ ನಾಲ್ಕು ಬಾರಿ ವಿಸಿಟ್ ಮಾಡಿ ಒಳ್ಳೆ ಕೆಲಸ ಮಾಡ್ಯಾರ ಡಿ ಸಿ. ಜೊತೆಗೆ ದಿವಸ ಪೇಪರ್ನಾಗ
ನಮ್ಮ ಮಾಹಿತಿ ಕೇಳ್ತಾ ಇದ್ದೀವಿ. ಯಾವ ಕಾರಣದಿಂದ ಸತ್ತಿರ್ಬೋದು ನೀವುಗಳು ಹೇಳಿ ಊರಿನವರು. ನಿಮ್ಮ ಅನುಭವದ ಮೇಲೆ ಅಥವಾ ನಿಮ್ಮ ಲೆಕ್ಕಾಚಾರದ ಮೇಲೆ. ಏನು ವಯಸ್ಸಾಗಿತ್ತು ಸತ್ತೋಗೋರು ಕೆಲವು ಜನ, ಇನ್ನು ಕೆಲವು ಜನ ನೀರಿನಿಂದ ವ್ಯತ್ಯಾಸನೋ ಅಥವಾ ತಂಬಿಟ್ಟಿಂದ ವ್ಯತ್ಯಾಸನೋ, ಯಾವ ಕಾರಣದಿಂದ ಸತ್ತಿರ್ಬೋದು ಅಂತ ನಿಮ್ಮ ಊಹೆ ಇದೆ?
ಎಲ್ಲ ವಯಸ್ಸಾದರೆ ಜಾಸ್ತಿ,
ಒಬ್ಬೊಬ್ರು ಮಾತಾಡೋದು ಏನ್ರಿ ಅವ್ರು ಹೇಳೋದು ಆಸ್ಪತ್ರೆಗೆ ಇದ್ ಮಾಡ್ರಿ.
ಏ ಮಂಜುನಾಥ್, ಮಂಜುನಾಥ್ ಸರ್.
ಏ ಮಂಜುನಾಥ್, ಇಲ್ಲಿಗೆ ಸಬ್ ಸೆಂಟರ್ ಮಾಡಕ್ಕಾಗಲ್ಲ ಇಮಿಡಿಯೇಟ್ ಆಗಿ?
ಈಗ ನೀರ್ಕಲ್ಲಲ್ಲಿ ಇದೆ ಸರ್. ಈಗ ಅದಕ್ಕೇನೆ ಈಗ ಇಲ್ಲಿಗೆ ಅಂದ್ರೆ ಮತ್ತೆ ಈಗ ಇನ್ನೊಂದು ಈಗ ನಮ್ಮ ಕ್ಲಿನಿಕ್ ಈ ಥರದ್ದು ಅದನ್ನ ಪ್ರಪೋಸಲ್ ಬೇಕಾದ್ರೆ
ಮಾಡಿ.
ಒಂದು ಇಮಿಡಿಯೇಟ್ ಮಾಡ್ರಿ ಇಲ್ಲಿಗೆ.
ಒಂದು ಕ್ಲಿನಿಕ್ ಇದನ್ನ
ಕ್ಲಿನಿಕ್, ನಮ್ಮ ಕ್ಲಿನಿಕ್ ಪ್ರಪೋಸ್ ಮಾಡಿ. ಏನೋ ಹೆಚ್ಚಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಇದೆ ಸರ್.